ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ 15 ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪಂ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900221814.
ಶತಮಾನ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಊರಿನಲ್ಲಿ ಶಾಲೆ ಪ್ರಾರಂಭ ಆಗಿದ್ದು 1923ರಲ್ಲಿ. 1923ರಲ್ಲಿ ಪ್ರಾರಂಭ ಆಗಿ 2023ಕ್ಕೆ 100 ವರ್ಷಗಳ ಕಾಲ ಪೂರ್ಣಗೊಂಡಿರ್ತದೆ. 100 ವರ್ಷಗಳ ಕಾಲ ಪೂರ್ಣಗೊಂಡಿರೋದ್ರಿಂದ ನಮ್ಮ ಊರಿನ ಹಿರಿಯರು ಎಲ್ಲರೂ ಮುಖಂಡರೆಲ್ಲ ಸೇರಿ ಶಾಲೆಯಲ್ಲಿ ಈ ಸರ್ತಿ ಶತಮಾನ ಸಂಭ್ರಮವನ್ನು ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿ ಈ ದಿವಸ ನಾವು ಶತಮಾನ ಸಮಾರಂಭವನ್ನು ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟಮುನಿ ರಾಮಾಚಾರ್ಯ ಅವರು ಮತ್ತು ಅಕ್ಷರದಾಸೋಹ ಸಹಾಯ ನಿರ್ದೇಶಕರು ಮತ್ತು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿದ್ದ ಎಲ್ ನರಸಿಂಹಮೂರ್ತಿ ಅವರು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರುವಂಥ ನಾಗಭೂಷಣ್ ಅವರು, ಮತ್ತೆ ಎಲ್ಲ ವೃಂದ ಸಂಘದ ಅಧ್ಯಕ್ಷರು, ತಾಲೂಕಿನ ಎಲ್ಲ ಶಿಕ್ಷಕರು ಈ ದಿವಸ ಭಾಗವಹಿಸಿದ್ದಾರೆ. ಈ ಒಂದು ನಮ್ಮ ವಿಶೇಷವಾಗಿ ನಮ್ಮ ಗೆನ್ನೇರಹಳ್ಳಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ ಆಗ್ತದೆ. ಈ ಊರಿನಲ್ಲಿ ಒಂದು ಇತಿಹಾಸ ಇರುವಂಥ ಒಂದು ಊರು, ಪಟೇಲರ ಕಾಲ, ಪಟೇಲರು ಇದ್ದಂಥ ಒಂದು ಊರು. ಆ ಒಂದು ಉದ್ದೇಶದಿಂದ ಈ ಊರಿಗೆ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ಕರೆಂಟ್ ಬಂದಿದ್ದ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಈ ಊರಿನ ಸುತ್ತಮುತ್ತಲು ಹೆಚ್ಚಿನ ಗೆನ್ನೇರೆ ಮರಗಳಿರೋದ್ರಿಂದ ಈ ಊರಿಗೆ ಗೆನ್ನೇರಹಳ್ಳಿ ಒಂದು ಗ್ರಾಮವನ್ನು ಒಂದು ಹೆಸರು ಕೂಡ ಬಂದಿದೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಸಂತೋಷ ಆಗ್ತಿದೆ. ಈ ಕಾರ್ಯಕ್ರಮ ಮಾಡಲು ನಮ್ಮ ತಾಲೂಕಿನ ವಿವಿಧ ಶಾಲೆಗಳಿಂದ ಎಲ್ಲ ಬಂದಿರುವಂಥ ಶಿಕ್ಷಕರಿಗೂ ಮತ್ತು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತೆ ದಾನಿಗಳಿಂದ ಬಹುಮಾನಗಳು ವಿತರಣೆ ಮಾಡ್ತಾ ಇದ್ವಿ. ಮತ್ತು ಎಲ್ಲ ರೀತಿಯಾದಂಥ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಎಲ್ಲ ಶಿಕ್ಷಕರಿಗೂ ಕೂಡ ಸನ್ಮಾನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಸಂತಸಕರವಾಗಿರ್ತಕ್ಕಂಥ ವಿಚಾರ ಏನು, 2023ಕ್ಕೆ ಏನು 100 ವರ್ಷಗಳನ್ನು ಪೂರೈಸಿ, ಅಂದರೆ ಈ ಹಿಂದೆ ಬಹಳ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿದ್ದಂಥದ್ದು. ಇತ್ತೀಚಿನ ದಿನಗಳಲ್ಲಿ ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಸಂಖ್ಯೆ ಇಳಿಮುಖ ಆಗ್ತಾ ಇರ್ತಕ್ಕಂಥದ್ದು, ಬೇರೆ ಬೇರೆ ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಆದ್ರೂ ಕೂಡ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಕಳಿಸ್ಕೊಡ್ತಾ ಇರ್ತಕ್ಕಂಥ ಎಲ್ಲ ಪೋಷಕರಿಗೆ ನಾನು ಮೊದಲಿಗೆ ಅವ್ರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಇಲ್ಲಿ ವೇದಿಕೆಯಲ್ಲಿ ಆಗ್ಲೇ ಇದ್ವಲ್ಲ, ನಮ್ಮ ಬಿಯೂರಾದಿಯಾಗಿ ನಮ್ಮ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಇವತ್ತೇನು ಒಳ್ಳೊಳ್ಳೆ ಸ್ಥಾನಮಾನಗಳಲ್ಲಿದ್ದಾರೆ, ಪ್ರತಿಯೊಬ್ರು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥವ್ರು. ಆ ಸರ್ಕಾರಿ ಶಾಲೆಗಳ ಒಂದು ಗತ ವೈಭವನ ನಾವು ನೋಡಿದ್ರೆ ರೋಮಾಂಚನ ಆಗುತ್ತೆ. ಅವತ್ತಿನ ದಿನಗಳನ್ನ ನಾವು ಮರೀಲಿಕ್ಕೆ ಸಾಧ್ಯ ಆಗಿದ್ರೆ ನಾವೆಲ್ಲ ಏನು ಇವತ್ತೆಲ್ಲ ನಾವು ಬಹಳ ಸರ್ಕಾರಿ ಶಾಲೆಗಳಲ್ಲಿ ಏನು 1 to 7 ಆಗಿರ್ಬೋದು ಅಥವಾ ಹೈಸ್ಕೂಲ್ ಆಗಿರ್ಬೋದು, ಹೈಸ್ಕೂಲ್ ಬಂದ್ಮೇಲೆ ಪ್ಯಾಂಟ್ ಹಾಕೋದು. ಸೊ ಅದಕ್ಕೆ ಮೊದ್ಲೇನೆ ನಾವ್ ಬರೀ ನಿಕ್ಕರ್ಗಳೆಲ್ಲ ಇದ್ದಂತ ದಿನಗಳು. ನಿಕ್ಕರು ಹಾಗೆ ಇದ್ದಿದ್ರೆ ಪರವಾಗಿಲ್ಲ, ಅದಕ್ಕೆ ಪ್ಯಾಚ್ ಹಾಕೊಂತಾ ಇದ್ವಿ. ಪ್ಯಾಚ್ ಹಾಕೊಂಡು ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಿತ್ತು. ಒಂದೋ ಎರಡೋ ನಿಕ್ಕರ್ ಅಷ್ಟೇ, ಅದನ್ನೇ ಒಗಿಬೇಕು, ಅದನ್ನೇ ಹಾಕೋಬೇಕು, ಇಂಥ ದಿನಗಳಿತ್ತು. ಆದ್ರೆ ಇವತ್ತು ಹಾಗಿಲ್ಲ. ಇವತ್ತು ಸರ್ಕಾರ ಎಲ್ಲ ಸೌಲಭ್ಯಗಳನ್ನ ಮಕ್ಕಳಿಗೆ ಕೊಡ್ತಾ ಇದೆ. ಪಠ್ಯ ಪುಸ್ತಕಗಳಿಂದ ಹಿಡಿದು ಮತ್ತೆ ದಾನಿಗಳಿಂದ ನೋಟ್ ಪುಸ್ತಕಗಳಾಗಿರ್ಬೋದು, ಪೆನ್ನು ಪೆನ್ಸಿಲ್, ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಕೊರತೆ ಇಲ್ಲ. ಯೂನಿಫಾರ್ಮ್ ಇಂದ ಹಿಡಿದು ಪ್ರತಿಯೊಂದನ್ನು ಸರ್ಕಾರ ಕೊಡ್ತಾ ಇದೆ. ಮತ್ತೆ ಒಳ್ಳೆ ಪ್ರತಿಭಾವಂತ ಶಿಕ್ಷಕರು ಕೂಡ ಇದ್ದಾರೆ ಇವತ್ತು. ಆದ್ರೂ ಕೂಡ ಯಾಕೋ ನಮ್ ಜನ ಸರ್ಕಾರಿ ಶಾಲೆಗಳನ್ನ ಮತ್ತೆ ಸರ್ಕಾರಿ ಆಸ್ಪತ್ರೆಗಳನ್ನ ಸ್ವಲ್ಪ ತಿರಸ್ಕಾರ ಮನೋಭಾವದಿಂದ ನೋಡ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಆದ್ರೆ ಒಂದ್ ಸ್ವಲ್ಪ ಇತ್ತೀಚೆಗೆ ಬದಲಾವಣೆಗಳು ಆಗ್ತಾ ಇದೆ. ಎಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಒಪ್ಕೊಳ್ತಕ್ಕಂಥ ದಿನಗಳು ಇವತ್ತು ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಮೂಲಭೂತ ಸೌಕರ್ಯಗಳನ್ನ ಹೆಚ್ಚಿಗೆ ಕೊಡುವಂತದ್ದು, ಶಿಕ್ಷಕರ ನೇಮಕಾತಿಯನ್ನ ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದೆ. ಸೊ ಆ ಕಳೆದು ಹೋಗಿರ್ತಕ್ಕಂಥ ಸರ್ಕಾರಿ ಶಾಲೆಗಳ ಗತ ವೈಭವ ಮರಿಕೊಳಿಸಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ನಮ್ಮ ಗೆನ್ನೇರಹಳ್ಳಿ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಪ್ಪ ಅಂದ್ರೆ ಇಂಥ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನ ಬರೀ ಶಾಲೆಯ ಶಿಕ್ಷಕರು ಅಥವಾ ವಿದ್ಯಾರ್ಥಿಗಳು ಇದನ್ನ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ತಮ್ಮೆಲ್ಲರ ಸಹಕಾರ, ಸಹಭಾಗಿತ್ವ ಇದೆಯಲ್ಲ, ಅದು ಬಹಳ ಮುಖ್ಯ. ತಾವೆಲ್ಲರೂ ಏನೋ ಸಹಕಾರ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೊಳಿಸ್ಕೊಡ್ತಾ ಇದ್ದೀರಾ. ಆ ಒಂದು ಹಿಂದೆ ಇಲ್ಲಿ ಕಾರ್ಯನಿರ್ವಹಿಸಿದಂತಹ ಶಿಕ್ಷಕರನ್ನ ಕರೆಸಿ ಅವರನ್ನ ಗೌರವಿಸ್ತಕ್ಕಂಥದ್ದು, ಆ ಹಿಂದಿನ ಏನು ಬಹಳಷ್ಟು ಇದೇ ಗ್ರಾಮದ ಅಲ್ಲಿ ಓದಿರ್ತಕ್ಕಂಥ ಶಿಕ್ಷಕರು, ವಿದ್ಯಾರ್ಥಿಗಳು ಆ ಶಿಕ್ಷಕರನ್ನ ನೋಡಿ ಸಂತೋಷ ಪಟ್ಟಂತದ್ದು. ಸೊ ಇವೆಲ್ಲ ನಾವು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಯಾವುದೋ ಒಂದು ಕಾರಣಗಳನ್ನ, ಅದು 25 ವರ್ಷ ಆಗಿರ್ಬೋದು, 50 ವರ್ಷ ಆಗಿರ್ಬೋದು, 75 ವರ್ಷ, 100 ವರ್ಷ ಆದಾಗ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಿ ಹಿಂದಿನ ಎಲ್ಲ ನಮ್ಮ ಗತವೈಭವನ ನೆನೆಸ್ಕೊಳ್ತಕ್ಕಂತ ಒಂದು ಎಲ್ಲರೂ ಕೂಡ ನಾವು ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು.